ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತೆ. ಎಲ್ಲರಿಗೂ ನಮಸ್ಕಾರ. ಗಣಪತಿಗೆ ಸಂಬಂಧಿಸಿದ ಮತ್ತೊಂದು ಕಥೆಯ ಜೊತೆ ನಾನು ಇವತ್ತು ನಿಮ್ಮ ಮುಂದೆ ಬಂದಿದ್ದೇನೆ. ಹಿಂದೆ ಮಿಥಿಲೆಯನ್ನು ಆಳುತ್ತಿದ್ದ ಜನಕ ಮಹಾರಾಜನು ಗಣಪತಿ ದೇವರ ವಿಶೇಷ ಕೃಪೆಗೆ ಪಾತ್ರನಾಗಿದ್ದನು ಎಂಬಂತಹ ಒಂದು ಪ್ರತೀತಿ ಇದೆ. ಆತನು ನಿರಂತರವಾದ ಅನ್ನದಾನಗಳಿಂದ ಪ್ರಸಿದ್ಧಿಯನ್ನು ಪಡೆದಿದ್ದನು. ಗಣಪತಿ ದೇವರ ಆಶೀರ್ವಾದ ಅವನಿಗೆ ಇದ್ದ ಕಾರಣ ಒಂದು ರೀತಿಯ ಅಹಂಕಾರ ಅವನ ತಲೆಯನ್ನು ಅಡರತೊಡಗಿತು. ಒಂದು ಬಾರಿ ನಾರದ ಮಹರ್ಷಿಗಳು ಅವನ ಆಸ್ಥಾನಕ್ಕೆ ಭೇಟಿ ಕೊಟ್ಟರು. ಆಗ ಜನಕ ಮಹಾರಾಜನು ಪರಿಪರಿಯಾಗಿ ನಾರದ ಮಹರ್ಷಿಗಳನ್ನು ಅರ್ಚಿಸಿದನು. ನಾರದರು ಮಾತಿನ ಮಧ್ಯೆ, ವಿನಾಯಕನ ಕೃಪೆಯಿಂದ ನಿನಗೆ ಎಲ್ಲವೂ ಒಳಿತಾಗುತ್ತಿದೆ, ನಿನ್ನ ರಾಜ್ಯ ಸುಭಿಕ್ಷೆಯಿಂದ ಮುನ್ನಡೆಯುತ್ತಿದೆ ಎಂಬ ಮಾತನ್ನು ಹೇಳಿದರು. ಅಷ್ಟು ಮಾತ್ರ ಅಲ್ಲದೆ ನಿನ್ನ ಭಂಡಾರದಲ್ಲಿರುವಂತಹ ಸಂಪತ್ತು ಗಣಪತಿ ದೇವರ ಕೃಪೆಯಿಂದ ಪ್ರತಿನಿತ್ಯ ಹೆಚ್ಚಾಗಲಿ ಎಂಬಂತಹ ಆಶೀರ್ವಾದವನ್ನು ಅವರು ಮಾಡಿದರು. ಆಗ ಜನಕ ಮಹಾರಾಜನು, ಇವೆಲ್ಲವೂ ಗಣಪತಿ ದೇವರ ಕೃಪೆಯಿಂದ ಆದುದಲ್ಲ, ತನ್ನ ಕಷ್ಟದಿಂದ ಆದುದು, ತಾನಾಗಿಯೇ ಸಂಪಾದಿಸಿದ್ದು ಎಂಬಂತಹ ಅಹಂಕಾರದ ನುಡಿಗಳನ್ನು ನುಡಿದನು. ಇದರಿಂದ ನಾರದ ಮಹರ್ಷಿಗಳು ಜನಕನಲ್ಲಿ ಆವರಿಸಿದ್ದ ಅಹಂಕಾರವನ್ನು ಅರಿತರು. ಈ ಅಹಂಕಾರವನ್ನು ಮುರಿಯಬೇಕು ಎಂಬಂತಹ ಸಂಕಲ್ಪ ಮಾಡಿ ನೇರವಾಗಿ ಕೈಲಾಸಗಿರಿಗೆ ಹೋದರು. ಅಲ್ಲಿ ಗಣನಾಯಕನ ಬಳಿಗೆ ಹೋಗಿ ಜನಕನ ವಿಚಾರವನ್ನು ತಿಳಿಸಿ ಅವನಲ್ಲಿ ಅಡಗಿರುವ ಅಹಂಕಾರವನ್ನು ಮುರಿದು ಮತ್ತೆ ಮುಂದಿನಂತೆ ಅವನು ಗಣಪತಿಯ ಭಕ್ತನಾಗಬೇಕು, ಆ ರೀತಿಯಾಗಿ ನೀನು ಮಾಡಬೇಕು ಎಂಬುದಾಗಿ ಕೇಳಿಕೊಂಡಾಗ ಗಣಪತಿಯು ಅದಕ್ಕೆ ಅಸ್ತು ಎಂಬುದಾಗಿ ನುಡಿದನು. ವಿನಾಯಕ ದೇವರು ಒಂದು ವೃದ್ಧ ಬ್ರಾಹ್ಮಣನ ರೂಪದಲ್ಲಿ ನೇರವಾಗಿ ಜನಕನ ಆಸ್ಥಾನಕ್ಕೆ ಬಂದರು. ಆತನ ಮೈ ಕೈಗಳೆಲ್ಲ ಕೊಳಕಿನಿಂದ ತುಂಬಿ ಹೋಗಿತ್ತು. ತನಗೆ ತಡೆಯಲಾರದ ಹಸಿವು, ಆ ಹಸಿವನ್ನು ನೀವು ನಿವಾರಿಸಬೇಕು ಎಂಬುದಾಗಿ ಜನಕ ಮಹಾರಾಜನಲ್ಲಿ ಕೇಳಿಕೊಂಡಾಗ ಈ ವೃದ್ಧ ವೃಪ್ಪ ವಿಪ್ರನು ಎಷ್ಟು ಊಟ ಮಾಡಬಹುದು, ಏನೋ ಒಂದು ಸ್ವಲ್ಪ ಎಂಬುದಾಗಿ ತಿಳಿದಂತಹ ಜನಕ ಆತನಿಗೆ ಅನ್ನವನ್ನು ಬಡಿಸಲು ತನ್ನ ಸೇವಕರಿಗೆ ನುಡಿದನು. ಬಡಿಸುತ್ತಾ ಬಡಿಸುತ್ತಾ ಹೋದಂತೆ ಸಾವಿರಾರು ಜನರಿಗೆ ಮಾಡಿಟ್ಟಂತಹ ಆಹಾರವೆಲ್ಲವೂ ಖಾಲಿಯಾಯಿತು. ಆದರೂ ಆ ಬ್ರಾಹ್ಮಣ ತನ್ನ ಹಸಿವು ಇನ್ನೂ ನೀಗಲಿಲ್ಲ, ಇನ್ನೂ ನನಗೆ ಆಹಾರ ಬೇಕು ಎಂಬ ಹಾಗೆ ಹೇಳತೊಡಗಿದನು. ಆಗ ಜನಕ ಮಹಾರಾಜನು ಆಲೋಚಿಸಿದನು, ನಾರದರ ಜೊತೆ ತಾನು ಅಹಂಕಾರದಿಂದ ನುಡಿದ ಮಾತು ಇವತ್ತು ತನಗೆ ತೊಂದರೆಯನ್ನು ನೀಡುತ್ತಿದೆ, ತನ್ನ ತಪ್ಪು ಎಂಬುದಾಗಿ ತಿಳಿದ ಜನಕನು ಆ ವೃದ್ಧ ಬ್ರಾಹ್ಮಣನ ಕಾಲಿಗೆ ಹೋಗಿ ಬಿದ್ದನು. ತನ್ನ ಅಪರಾಧವನ್ನು ಮನ್ನಿಸಬೇಕು, ತಾನು ಮಾತನಾಡಿದ್ದು ಮಹಾ ಅಪರಾಧವಾಯಿತು, ತನ್ನ ಎಲ್ಲವೂ ಗಣಪತಿ ದೇವರ ಶಕ್ತಿಯಿಂದಲೇ ನನಗೆ ದೊರೆತದ್ದು ಎಂಬುದಾಗಿ ಹೇಳಿದನು. ಗಣಪತಿಯನ್ನು ಬಗೆ ಬಗೆಯಾಗಿ ಸ್ತೋತ್ರ ಮಾಡಿದನು. ಗಣಪತಿ ಆಗ ನಿಜ ರೂಪಿನಲ್ಲಿ ಅವನ ಮುಂದೆ ಬಂದು ಅವನ ಅವನಿಗೆ ವಿವೇಕ ವಾಣಿಗಳನ್ನು ತಿಳಿದ ಹೇಳಿದನು. ಆ ಬಳಿಕ ಅಹಂಕಾರವನ್ನು ತೊರೆದು ಸಾಮಾನ್ಯ ರಾಜನಾಗಿ ಬದುಕುವಂತೆ ಉಪದೇಶ ಮಾಡಿದನು. ಜನಕನು ಸಹ ತನ್ನ ಅಹಂಕಾರವನ್ನು ತೊರೆದು ಸಾಮಾನ್ಯ ಭಕ್ತನಾಗಿ ಭಕ್ತಿಭಾವದಿಂದ ವಿಘ್ನೇಶನನ್ನು ಭಜಿಸುತ್ತಾ ಕಾಲ ಕಳೆದನು. ನಮಸ್ಕಾರ. ನಾಳೆ ಮತ್ತೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.